<laughs> ಅದ್ರಿ ಅಂಕಲ್, <laughs> ಅದ ಅವನ್ನ ಈ ಕಡೆ ಕರೀರಿ, ಅವನ ಕಿವ್ಯಾಗ ಹೇಳ್ಬಿಡ್ತೇನ್ರಿ. ಕಿವ್ಯಾಗ ಹೇಳ್ತಾನೆ ಯಾಕ? ಕುಲ್ಲಂ ಕುಲ್ಲ ಹೇಳು. ನೀ ಏನು ಅಲ್ವೋ, ABCD ಹೇಳು ಮರೆ.
ಏ, ಹೇಳೋ ಗೋಪಿ. ಹಾ, ಹೇಳೋ ಗೋಪಿ, ಯಾಕ ಸೋಲಾಕತ್ತೇನ?
ಆ, ನಾ ಯಾಕೆ ಸೋಲ್ಲಿ?
ಮತ್ ಹೇಳಪ್ಪ, ಎಮ್ ಟೆಕ್ ಕಲ್ತಿ ಅಂತ, ದೊಡ್ಡ ಕಂಪನ್ಯಾಗ ಕೆಲಸ ಮಾಡ್ತಿ ಅಂತ, 5-6 ಕೋಟಿದ ಆಸ್ತಿವಾನದಿ ಅಂತ ಹೇಳುಪ್ಪ.
ಹಾ, ಹೇಳು. ಹ್ಞೂ ರೀ. A, B, C, D, E, F, ಆಮೇಲೆ ಏನಪ್ಪ, M, S.
ಈ ತರ ABCD ಹೇಳೋರ್ನ ನಾ ಎಲ್ಲಿ ನೋಡಿದ್ದಿಲ್ಲ. ಒಂದೆತ್ತ ಹುಡುಗ ಸತೆ ಎಂತ ಚಂದ ABCD Z ತನ ಹೇಳ್ತಾರ. ಹಿಂಗ್ ಹೇಳೋರ್ನ ನಾನು ಎಲ್ಲಿ ನೋಡಿದ್ದಿಲ್ಲ. ಏನ್ರಿ ಅಂಕಲ್, ಲೈಲಾನ ಇಂಥವಂಗ ಕೊಟ್ಟು ಲಗ್ನ ಮಾಡ್ತೀರಿ?
ಅಲ್ರಿ ಅಂಕಲ್, ಮೊನ್ನೆ ಹೇಳೇವ್ರಿ ನಾವು, ಅವ ಉಪಯೋಗ ಇಲ್ಲ, ಅವ ಹುಡುಗ ಏನು ಸಾಲಿ ಕಲ್ತಿಲ್ಲ, ಹೆಬ್ಬಟ್ ಅಂತ ಅಂತ ಹೇಳಾಕತ್ತೇವ್ರಿ. ನೀವು ನೋಡಿದ್ರ ಏನ್ರಿ ಅಂಕಲ್? ಬೇಕಾರ ಇದೇ ಕರೆ ಬೇಕಾರ ಅವ್ನ ಕಡೆಯಿಂದ ಒಂದು ಸೈನ್ ತಗೋರಿ, ಸೈನ್ ಮಾಡ್ತಾನ ನೋಡ್ರಿ. ಅವ್ನ ಹೆಸರು ಏನ್ರಿ? ಗೋಪಿ. ಬರೀ ಅವ್ನ ಹೆಸರು ಗೋಪಿ ಅಂತ ಬರ್ದು ತೋರ್ಸನ್ರಿ ಇಂಗ್ಲೀಷ್ನ್ಯಾಗ. ಹೌದನ? ಹೌದು ತಡಿ, ಈಗ ಒಂದು ಪೆನ್ ಪೇಪರ್ ಕೊಡ್ತೇನಿ, ಬರ್ದು ತೋರ್ಸ್ಲೇವ.
ತೋರಿಸ್ರಿ ಅಂಕಲ್, ತೋರಿಸ್ರಿ. ಕೊಡ್ರಿ ಕೊಡ್ರಿ, ತೋರಿಸ್ತಾನ.
ಏನ್ಪಾ, ಏನಿದು? ಇವ್ರು ಹೇಳ್ದಂಗ ಆಗಕತ್ತಲ್ಲ. ಯಾಕ ನಿನಗೆ ABCD ಬರಂಗಿಲ್ಲ? ಆ, ಆ, ಹಂಗಲ್ರಿ ಅಂಕಲ್, ಇವ್ರು ಎಲ್ಲಾರು ಬಂದು ನನ್ಗೆ ಗಾಬರಿ ಮಾಡ್ಸಕತ್ತಾರ್ರಿ. ಗಾಬ್ರಿ ಗಾಬ್ರಿಗೆ ನಾ ಏನೇನೇ ಹೇಳಾಕತ್ತೇನ್ರಿ ಅಷ್ಟೇ ರೀ. ಇಲ್ಲಾಂದ್ರೆ ನಂಗೆಲ್ಲ ಬರ್ತಾವ್ರಿ. ಅಲ್ಲೋ, ಗಾಬ್ರಿ ಗಾಬ್ರಿ ಮಾಡ್ಸಕ್ಕೆ ನೀ ಸಣ್ಣ ಹುಡುಗನ? ಸಣ್ಣ ಹುಡುಗರು ಇರ್ತಾವಲ್ಲ ಅವು, ಅದ ಕಲಿತಿರ್ತಾವು, ಗಾಬ್ರಿ ಗಾಬ್ರಿ ಆಗುತ್ಲೇನ ಮರ್ತು ಬಿಡ್ತಾವ ಅನ್ನಕ್ಕ. ಅಲ್ಲೋ, ಎಂ ಟೆಕ್ ಕಲ್ತೇನೆ ಅನ್ನಕತ್ತಿ, ABCD ಬರವಲ್ವಾ ನಿನಗೆ ಕರೆಕ್ಟ್ ಹೇಳಾಕ? ಯಪ್ಪ, ಏನ್ಪ ಇದು? ಒಳ್ಳೆ ಇಕ್ಕಟ್ಟೆ ಸಿಕ್ಕೊಂಡಿ ಬಿಣ್ಣ. ಇಲ್ಲೋಡಪ್ಪ, ನೀನು ಒಂದು ಪೆನ್ ಪೇಪರ್ ತರ್ತೇನಿ, ನಿನ್ ಹೆಸರು ಬರ್ ತೋರ್ಸು, ನಿಂದು ಸೈನ್ ಬರ್ ತೋರ್ಸು.
ಅಂಕಲ್, ನೀವು ಎಲ್ಲಿ ಹುಡ್ಕ್ಯಾಡಕ ಹೋಗುದ್ ಬ್ಯಾಡ್ರಿ, ಇಲ್ಲೇ ಐತ್ರಿ ಪೇಪರ್ ಪೆನ್, ತಗೋರಿ.
ಹೌದವ, ತಂಬ ಇಲ್ಲೇ.
ಹ್ಞೂನ್ರಿ.
ತಗೋರ್ಪ, ತಗೋ. ಗೋಪಿ, ನಿನ್ ಹೆಸರು, ನಿಂದು ಸೈನ್ ಎರಡು ಬರ್ ತೋರ್ಸಿದ್ರಾಗ. ಆ, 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 ಕೊಡ್ರಿ ಅಂಕಲ, ಈಗ ಟಕ ಠಕ್ ಟಕ ಠಕ್ ಬರ್ಕೊಡ್ತೇನೆ. ನಾನು ಅದನ್ನೇ ಹೇಳಾಕತ್ತೀನಿ, ಟಕ ಟಕ್ಕ ಕೇಳಾಕತ್ತೀನಿ ನಾನು. <laughs> ಬರೀಯೋ ಬಡ ಬಡ. ಅಯ್ಯೋ, ಏನ್ ಬರೀಲಿಪ್ಪ? ಇಂಗ್ಲೀಷ್ನ್ಯಾಗ ಬರ್ ತೋರ್ಸು. ಹ್ಞೂ ರೀ ಅಂಕಲ್. ಅಯ್ಯೋ, ಯಾಕೆ ಕೆಳಗೆ ಯಾಕೆ ಹೋಗದಿ? ಅದ್ರಿ ಅಂಕಲ್, ಕೈ ಯಾಕೆ ಭಾಳ ಶೇಕ್ ಆಗಕತ್ತಾವ್ರಿ ಅಂಕಲ್, ಪೆನ್ ಹಿಡಿಯಾಕ ಬರ್ವಲ್ದ್ರಿ.
ಪಾಪ, ಬರ್ಯಾಕ್ ಬಂದ್ರ ಬರಿತಾನ, ಎಲ್ಲಿ ಬರ್ಯಾಕ್ ಬರ್ಬೇಕು?
ತಡಿವಾ, ನಿನ್ನ ಹೆಸರು ರೋಜಾ ಅಲ್ಲವ? ತಡಿವಾ. ಇಲ್ಲೋಡು ಗೋಪಿ, ಕರೆ ಹೇಳು, ನಿನಗ ಓದಾಕ ಬರ್ಯಾಕ ಬರ್ತತನೇ ಇಲ್ಲ? ಸಾಲಿ ಅಲ್ಲಿ ತನಕ ಕಲ್ತಿ ನೀನು? ಕರೆನು ಅಂಕಲ್, ಕರೆನು ರೀ, ನಾ ಎಂ ಟೆಕ್ ಕಲ್ತೇನ್ರಿ. ಎಂ ಟೆಕ್ನಾಗ ಯಾವ ಬ್ರಾಂಚ್ ಕಲ್ತಿ? ಹಾ, ಅದ್ರಾಗ ಬ್ರಾಂಚ್ ಇರ್ತಾವನ? ಯಪ್ಪ, ನನಗೇನು ಗೊತ್ತಿಲ್ಲಲ್ಲ ಯಪ್ಪ.
ಹೇಳ ಗೋಪಿ, ಯಾವ ಬ್ರಾಂಚ್ ಕಲ್ತಿ? ಅದು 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 ಬ್ರಾಂಚ್ ಬೆಂಗಳೂರು ಬ್ರಾಂಚ್ ರೀ, ಬೆಂಗಳೂರು ಬ್ರಾಂಚ್ ಕಲ್ತೇನ್ರಿ. ಅಂದ್ರ ಇವ ಏನು ಸಾಲಿನ ಕಲ್ತಿಲ್ಲ, ನನ್ನ ಮುಂದೆ ಸುಳ್ಳ ಹೇಳ್ಯಾನವ. ಬ್ರ್ಯಾಂಚ್ ಅಂತ ಕೇಳಿದ್ರೆ ಸುಳ್ಳ ಬೆಂಗಳೂರು ಊರ ಹೆಸರು ಹೇಳಕತ್ತಾನ. ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕಲ್ ಅನ್ನೋದು ಹೇಳೋದು ಬಿಟ್ಕೊಟ್ಟು ಬೆಂಗಳೂರು ಅನ್ನಕತ್ತಾನ. ಅಂದ್ರ ಇವಂಗ ಸಾಲಿದ ಗಂಧ ಗಾಳಿನ ಗೊತ್ತಿಲ್ಲ. ಅದಕ್ಕೆ ABCDನೂ ಬರಾಕ ಹೇಳಾಕ ಬರ್ಲಿಲ್ಲ, ಬರ್ಯಾಕನು ಅಕ್ಷರ ಬರ್ಯಾಕ ಬರ್ಲಿಲ್ಲನ, ಅದಕ್ಕ ಹಾಳಿ ಕೆಳಗೋಗದ. ಇಲ್ಲೋಡು, ನೀ ಏನು ಸಾಲಿ ಕಲ್ತಿಲ್ಲ, ಹೆಬ್ಬಟ್ಟು ಅನ್ನೋದು ಗೊತ್ತಾತ, ಕನ್ಫರ್ಮ್ ಆತ. ಹಂಗಲ್ರಿ ಅಂಕಲ್. ಹಂಗೂ ಇಲ್ಲ ಹಿಂಗೂ ಇಲ್ಲ. ಏನೇ ಎಷ್ಟು ದಿನದಿಂದ ಕಾಯಕತ್ತಿದ್ದಿ ನನ್ನ ಮೋಸ ಮಾಡ್ಬೇಕಂತೇಳಿ? ಹಾ, ಎಷ್ಟು ದಿನದಿಂದ ಕಾಯಕತ್ತಿದ್ದಿ ಮೋಸ ಮಾಡಕ? ಯಾರು ಹೇಳಿದ್ರು ನಿನಗ? ಹಾ, ಯಾರು ಹೇಳಿದ್ರು ನಿನಗ ನನ್ನ ಮಗಳನ್ನ ನೋಡಕ್ ಬಾ ಅಂತೇಳಿ? ಹಾ, ಯಾರು ಹೇಳಿದ್ರು ನಿನಗ ನನಗೆ ಸುಳ್ಳು ಹೇಳಂತೇಳಿ? ಯಾರು ಇಲ್ರಿ. ಹಾ, ಮತ್ತೆ ನಿನಗೆ ಹೆಂಗ್ ಗೊತ್ತಾತೆ? ಹಾ, ಹೆಂಗ್ ಗೊತ್ತಾತ್ ನಿನಗ?
ಹೇಳು ಗೋಪಿ, ಇದ್ದಿದ್ ಹೇಳಿ ಒಪ್ಕೊಂಡು ಸಾರಿ ಕೇಳ.
ನೀನ ಎಲ್ಲ ಮಾಡಿ ಮತ್ತೆ ನನಗೆ ಸಾರಿ ಕೇಳಂತೇನೆ? ಇವ್ರನ್ನೆಲ್ಲ ಕರ್ಕೊಂಬರೋದು ಏನ್ ಜರೂರತ್ತಿತ್ತು? ತೋ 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 ತೋ, ಇಲ್ಲಿ ನೋಡಪ್ಪ ನೀನು. ಹೇಳ್ರಿ ಅಂಕಲ್. ಎಲ್ಲ ಸುಳ್ಳು ಹೇಳೋದಿಲ್ಲ ನೀನು?